ನೋಡಿ ನಮ್ಮ ಗಾಡಿ ಹೆಂಗೆ ಹೊಡಿತಾನಲ್ಲಿ. ರೋಡಲ್ಲಿ ಗಾಡಿ ಕೆಟ್ಟು ನಿಂತಿದ್ದೆ, ಅಲ್ಲಿ ಸ್ಟಾರ್ಟೇ ಆಯ್ತಿಲ್ಲ. ನಾನು ಅವನು ಅದ್ರಲ್ಲಿ ಬರ್ತಾಯಿದ್ವಿ. ಇನ್ನೇನೋ ಮೆಕ್ಯಾನಿಕ್ ಮಾಡ್ತಾವ್ರೆ. ಇಲ್ಲಿ ಇವನು ನೋಡ್ರೆ ಈ ಗಾಡಿದು ಮಿರರು ಮಡ್ಸೋಕ್ಕೆ ಬರ್ತಿಲ್ಲ, ಗಾಡಿ ತಗೊಂಡವಂತೆ.
ಇಂಡಿಕೇಟ್ರ್ ಮುರಿದು.
ಇಂಡಿಕೇಟರ್ ನೋಡಿ ಮುರಾಕೊಂಡವನೆ ಬರ್ಬೇಕಾದ್ರೆ ಬಿದ್ದ. Welcome back to our YouTube channel. ನಾವು ಇವತ್ತು ಬಂದಿದ್ದೀವಿ ಶಿಂಷಾ ಹತ್ರ. ಶಿಂಷಾ ಅಂತಂದರೆ Kondada maramma ಅಂತ ಒಂದು ದೇವಸ್ಥಾನ ಇದೆ Mandya ಹತ್ರ. ಸೊ ಅಲ್ಲಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತಂದರೆ ಇವತ್ತು ಸಂಡೇ ಆಗಿದೆ. ಮತ್ತು ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ, ಸ್ಪೆಷಲ್ ಅಂತ ನನಗೆ ಬೇಜಾರಾದಂಥ ವಿಚಾರ, ನಾನು ಇಲ್ಲಿ Mandya ಇನ್ನೇನು ಬಿಡ್ತಾ ಇದ್ದೀನಿ, ಕೆಲಸ ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಗೊಂದು ಪಾರ್ಟಿ ಥರ ಇರುತ್ತೆ, ಬಾ ಅಲ್ಲಿ ಹೋಗ್ಬಿಟ್ಟು ಚಿಕನ್ ಗಿಕನ್ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಎಂಜಾಯ್ ಮಾಡೋಣ ಅಂತ ಕರ್ಕೊಂಡು ಬಂದರು. ಆ ಒಂದು ಕಾರಣಕ್ಕೋಸ್ಕರ ಬಂದ್ವಿ. ಬನ್ನಿ ಏನಾಗುತ್ತೆ ಅಂತ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ. ನೋಡಿ ಗೈಸ್, ಅಲ್ಲಿ ಇಲ್ಲಿಂದ ಗಾಡಿ ತಗೊಂಡೋಗಿ ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ಈಗ ಅದು ಸೈಲೆನ್ಸರ್ ಒಳಗೆ ನೀರು ಹೋಗ್ಬಿಟ್ಟು ಸ್ಟಾರ್ಟ್ ಆಗ್ತಾ ಇಲ್ಲ. ಈಗ ಚಪ್ಪಲಿ ಬೇರೆ ಅಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಇನ್ನು ಹುಡುಗಲ್ಲ ಬರಬೇಕು, ಇನ್ನೊಂದು 3 ಬೈಕ್ ಬರಬೇಕು, ವೆಯ್ಟ್ ಮಾಡ್ತಿದ್ದೀವಿ ಅಲ್ಲಿ. ಇವ್ರಿಗೆ ಏನು ಮಾಡೋದಂತ ಈ ಥರ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದು. ಸ್ವಲ್ಪ ನೀರಿರೋದು ನಮ್ಮ ಬ್ರದರ್ದು ಸ್ಲಿಪ್ಪರ್ ಅಲ್ಲಿ ಹೋಗ್ಬಿಟ್ಟಿದೆ ತೇಲ್ಕೊಂಡು. ನೋಡೋಣ, ನಾವು ತರುವ ಪ್ರಯತ್ನ ಮಾಡೋಣ ಅಂತ ಬಾಲ್ಗಲ್ಲಿ ಇಡ್ತಾ ಇದ್ನಪ್ಪ. ಇಡೋದು ಬೇಡ ಇಡೋದು ಬೇಡ ಅಂತ ಇಟ್ಟೇ ಬಿಟ್ಟೆ ಕೊನೆಗೂ. ಓಹೋ, ಸ್ಕಿಡ್ ಆಗುತ್ತೆ, ಪರವಾಗಿಲ್ಲ. ಆ ಕಲ್ಲು ಸಖತ್ ಸ್ಕಿಡ್ ಆಗುತ್ತೆ, ಜಾರುತ್ತೆ. ಕಾಪಿ ಕಪ್ಪೆ ಜಿಂಡು ಕಟ್ಟಿ ಕಟ್ಟಿ ಕಲ್ಲು ಜಾರುತ್ತೆ. ಅವು ಹುಷಾರಾಗಿ ಓಡಾಡಬೇಕು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ನೀರಿದ್ವು ಅವಾಗ. ಈಗಲ ಅಣ್ಣವರಲ್ಲಿ ಮನೆ ಮೀನಿನ ಬಲೆ ಹಾಕ್ತವ್ರೆ ನೋಡಿ. ಇನ್ನು ನಮ್ಮ ಮಿಕ್ಕಿದ ಫ್ರೆಂಡ್ಸ್ 4 6 3 ಬೈಕವ್ರು ಬಂದಿಲ್ಲ, ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ಬನ್ನಿ, ಈ ಥರ ಪ್ಲೇಸ್ಗೆ ಯಾವಾಗವಾಗ ಫ್ರೆಂಡ್ಸ್ ಜೊತೆ ಸೇರಬೇಕು ನೋಡಿ.
ಈ ಪ್ಲೇಸ್ ನೀವು ಮಳವಳ್ಳಿ ರೋಡಲ್ಲಿ Kondada maramma ಅಂತ ಟೆಂಪಲ್ ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ಈ ಲೊಕೇಶನ್ ಸಿಗುತ್ತೆ ನಿಮಗೆ. ಇಲ್ಲಿಂದ ಆರಾಮಾಗಿ ಬರ್ಬೋದು. ಮಳವಳ್ಳಿಯಿಂದ ಜಸ್ಟ್ ಒಂದು 10 or 12 kilometre something ಏನೋ ಇದೆ, ಆರಾಮ್ಸೆ ಬರ್ಬೋದು ನೋಡಿ ನೀವು.
ಮಿಕ್ಕಿದ 3 ಬೈಕು 6 ಜನ ಹುಡುಗರು ಕಾಣಿಸ್ತಿಲ್ಲಪ್ಪ ನಮ್ಮ ಮಕ್ಕಳು ಬಂದರು ಬಂದರು ಅಂತಲೇ ಗೊತ್ತಾಗ್ತಿಲ್ಲ. ಸುಮ್ಮನೆ ಹುಡುಕ್ತಾ ಇದ್ದು ನಾನು ಅಲ್ಲೇ ಇಲ್ಲಿ ಅಂತ. ನಾವಿಬ್ಬರಿದ್ದೀವಿ, ಇನ್ನೂ 6 ಜನ ಬಂದವರನ್ನೋ ಸುಳಿವೇ ಇಲ್ಲ. ನಮ್ಮ ಹಿಂದೆನೇ ಇದ್ದರು, ಅದು ಹೆಂಗೆ ಮಾಯ ಆದ್ರು ಅಂತ ಗೊತ್ತಿಲ್ಲ. ನಾವು ಬಂದು ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ ಅವರು. ಹುಡುಕ್ತಾ ಇದ್ದೀನಿ, ನನಗೆ ಬೇರೆ ಬಾಯಾರಿಕೆ ಆಗಿಬಿಟ್ಟಿದೆ. ನೋಡಿ ಗೈಸ್, ಇವ್ರು ನೋಡ್ಕೊಂಡು ಅಲ್ಲೆಲ್ಲ ಅಡ್ಡಾಡ್ಕೊಂಡಿದ್ದೀನಿ. ಇವ್ರು ಈಗ ಬಂದವ್ರು, ಈಗ ಜಸ್ಟ್ ನಾವು ಬಂದವ್ರೆ. ಇಷ್ಟೊತ್ತಕ್ಕೆ ಎಲ್ಲ ಹೋದ್ರೆ ಗೊತ್ತಿಲ್ಲ. 1 ಅವರ್ ತಗೊಂಡವ್ರೆ ಬರೋಕ್ಕೆ. ಅಂಥದ್ದು ಏನು ಮಾಡ್ರು 1 ಅವರು ಹೇಳೋಣ ಬನ್ನಿ. ಯಾಕೆ 1 ಅವರ್ ಲೇಟು? ಯಾಕೆ ಲೇಟಾಗಿ ಬಂದ್ರೆ?
ಸಿಕ್ಕಿರ್ಲಿಲ್ಲ ಅಣ್ಣ.
ಯಾರ್ದು?
ಬಸ್ ಸಿಕ್ಕಿರ್ಲಿಲ್ಲ.
ಅಲ್ಲ, ಒಂದ್ ಗಂಟೆ ಆಯ್ತು ನಾವು ಬಂದು ಎಲ್ಲ ಈಜಾಡ್ಕೊಂಡು ಬೈಕ್ ಹಾಕಿದ್ವಿ.
ನೋಡಿ ನೋಡಿ ಬ್ರೋ, ಬಸ್ ಸಿಕ್ಕಿರ್ಲಿಲ್ಲ, ಬಸ್ ಬತ್ತ ಪಂಚರ್ ಆಗ್ಬಿಟ್ಟು ಆಮೇಲೆ ಟ್ರೈನ್ ಕೈ ಹೊಡ್ಕೊಂಡು ಟ್ರೈನ್ ಅಡ್ಡಾಕ ಬಂದಿದೀವಿ.
ಟ್ರೈನಿಗೆ ಪಂಚರ್ ಹಾಕ್ಸಕ್ಕಿಲ್ವೇ?
ಟ್ರೈನ್ ಪಂಚರ್ ಹಾಕ್ಸ್ತಾ ಇದ್ದು ಲೇಟ್ ಆಗೋಯ್ತು.
ನಾನು
ರೈಲ್ ಪಂಚರ್ ಆಗೋಗ್ಬಿಡೈತೆ.
ಅಲ್ಲ ನೋಡಿಲ್ಲಿ ನಿಮ್ ಹುಡಿಕೊಂಡು ಅಲ್ಲೆಲ್ಲ ಬಿಸ ಸುತ್ತಾಡ್ಕೊಂಡ್ ನೋಡಿ
ಒಲೇಸ್ ಒಲೇಸ್. ಅಣ್ಣ, ಏನಣ್ಣ ಅಲ್ಲಿ ಏನು ಇಲ್ವಣ್ಣ?
ಯಾರು?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಡುಗೆ ಮಾಡ್ತಾ ಇದ್ದಾರೆ. ಬೆಂಕಿ ಕಿಡಿ ಹತ್ತಿದೆ ಗಾಯ್ಸ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಭಾಸ್ಕರ್ ಟ್ರೈನಿಂಗ್ ಬಂದಿರೋದು.
ಟ್ರೈನಿಂಗ್ ಗೈಸ್ ಹೆಂಗ ಕಾಮಿಡಿ ಅಂದ್ರೆ ನಾವು ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಆ ಗ್ರೂಪ್ ಎಲ್ಲರೂ ಇದ್ವಿ. ಇವ್ರು ಹೆಂಡ್ತಿ ನೋಡ್ಬಿಟ್ಟು ಏನಿಲ್ಲ ಕುಡ್ಕೊಂಬತ್ತಿ ಅವ್ರ ಜೊತೆಗೆ ಹೋಗ್ಬೇಡ ಅಂದ್ಬಿಟ್ಟು ಗ್ರೂಪ್ ಇಂದ ಎಕ್ಸಿಟ್ ಮಾಡ್ತಾರೆ. ಪಾಪ ಹೇಳ್ದೆ ಕೇಳಿ ಸದ್ದಿಲ್ದಂಗೆ ಬಂದ ಇವತ್ತು. ಅದೇ ಅದೇ ಮ್ಯಾಟ್ರು. ಎಕ್ಸಿಟ್ ಆಗಿದ್ದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಎಣ್ಣೆ ಕಾಯ್ತಿದೆ. ಪ್ರಜ್ವಲ್ ಅವ್ರು ಏನ್ ಮಾಡಕ್ ಹೊರಟಿದ್ದೀರಾ?
ಬೆಳ್ಳುಳ್ಳಿ ಕಬಾಬ್ ಕೊಡಪ್ಪ ರಾಹುಲ.
ಒನ್ ಮೋರ್ ಒನ್ ಮೋರ್ ಒನ್ ಮೋರ್ ಅನ್ಬೇಕಾ?
ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು ಹಂಗೆ ತಿಂದ ಚಟಾಪಟ ರಟಾಪಟ.
ನೋಡಿ ಎಲ್ಲ ಹೆಂಗ್ ಮಾಡ್ಕೊಂಡಾನೆ ನೋಡಿ.
ಎಣ್ಣೆ ಕಾಯ್ಬೇಕು.
ಸೌದೆ ಬೇಕು, ಸೌದೆ ಬೇಕು.
ಸೌದೆ ನನ್ನ ಹತ್ರ ಒಂದಿದೆ, ಇದನ್ನ ಹಾಕ್ಬಿಡಿ.
ಕಟ್ ಮಾಡಿ ಇಲ್ಲಿಗೆ ತುರ್ಕಿ, ಇಲ್ಲಿಗೆ ಇನ್ನೊಂದು ತುರ್ಕಿ.
ಓಹೋ ಅತಿಯಾದ ಭಟ್ಟರ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ದು ಜಾಸ್ತಿ ಇದೆ ಅಂತ ಅನ್ಸುತ್ತೆ ನಮಗೆ.
ಪ್ರಶಾಂತಣ್ಣ,
ನೀವು ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತೀರ ಅಂತ ಕೇಳ್ಪಟ್ಟಿದ್ವಿ. ಇವತ್ತು ನಿಮ್ಮ ರುಚಿಯನ್ನು ನೋಡುವ ಸೌಭಾಗ್ಯ ಸಿಕ್ಕಿದೆ ನಮಗೆ. ತಿಂದು ಸವಿಯುವ ನಾವು ನೋಡಿದ್ವಿ, ಹಾಗೆ ತಿಂದು ಸವಿಯೋದು ಕೂಡ ಸವಿತೀವಿ. ಈಗ ರಾಹುಲ ಮಾಡ್ತಿರೋ ಬೆಳ್ಳುಳ್ಳಿ ಕಬಾಬ್ ಯಾವ ತರ ಇರುತ್ತೆ ಅಂತ ನಾನು ತಿಂದ್ಮೇಲೆ ಹೇಳ್ತೀನಿ ಕಮೆಂಟ್ನ.
ಪೀಸ್ ಮಾತ್ರ ನಾನು ಹೇಳ್ದಂಗೆ ಹೊಡ್ಕೊಟ್ಟೆ
ನೋಡು. ಭಾಸ್ಕರ್ ಮುಖದಲ್ಲಿ ಏನೋ ಸಾಧಿಸಿರುವಾಗ ಸಂತೋಷದ ಕಳೆ ಇದೆ ಇವತ್ತು. ಎಂಟು ಹೇಳಿದ್ರೆ ಬಂದ್ಬಿಟ್ನಲ್ಲ ಅಮ್ಮದೇ ಒಂದು ಸಾಧನೆ ಇವತ್ತು.
ಏನೋ ಸಾಧಿಸೋದು ಕಳೆ ಎದ್ ಕಾಣ್ತಾ ಇದೆ,
ಎದ್ ಕಾಣ್ತಾ ಇದೆ. ಏನಿದು ಮುಖದಲ್ಲಿ ಮಂದಹಾಸ?
ಈಗ ಅನ್ನಿಸ್ತಾ ಇದೆ ಭಾಸ್ಕರ್ಗೆ, ನಾನು ಯಾಕಾದ್ರೂ 2 ವರ್ಷ ಮದುವೆ ಲೇಟ್ ಆಗಿ ಹಾಕ್ಬೇಕಿತ್ತು.
ಹೌದಾ ಭಾಸ್ಕರ್?
ಹಂಗೇನಿಲ್ಲ ಹಂಗೇನಿಲ್ಲ
ಹಂಗೇನಿಲ್ಲ.
ಅಲ್ಲಿ ನೋಡಿ, ಅಲ್ಲಿ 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 ನೋಡಿ, ಅವರು ಈಗ ತಾನೇ ಕುಂಭಮೇಳದ ಸ್ನಾನ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಉದ್ದೇಶ ಏನು ಅಂದ್ರೆ
ಏನೀಗ ನನ್ಗೆ ಏಜ ಬಿಡ್ತು ಆಗ್ಲೇಬೇಕು.
ನಮ್ಮದು 7 ಅಪ್. 2 o'clock ಒಂದು ರೌಂಡ್ ಸ್ವಿಮ್ಮಿಂಗ್ ಆಯಿತು, ತಲೆಗೆ ಮಾಡಿಲ್ಲ.
ನೋಡಿ, ಅವಾಗವಾಗ ಈ ಥರ ಫ್ರೆಂಡ್ಸ್ ಜೊತೆ ಬಂದರೆ ಸಖತ್ ಎಂಜಾಯ್ ಮಾಡ್ಬೋದು. ನೋಡಿ, ಎಷ್ಟು ಏಜಲ್ಲಿ ಈಗಲೂ ಕೂಡ ಎಷ್ಟು ಎಂಜಾಯ್ಮೆಂಟ್ ಮಾಡ್ತಾವ್ರೆ ಸಖತ್ತಾಗಿ. ಅವಾಗ ಎಲ್ಲ ಫಂಕ್ಷನ್ನು ಸಖತ್ತಾಗಾಯ್ತು.
ಮುಗಿಸಿ ಗೀ ರೈಸು ಮತ್ತೆ ಚಿಕನ್ ಗ್ರೇವಿನ ಫೈನಲ್ ಆಗಿ ಊಟ ಮಾಡ್ತಾ ಇದೀವಿ.
ಚಿಕನ್ ಫೈನಲಾಗಿ ಊಟ ಮಾಡ್ತಿದ್ದಾನೆ, ಚೆನ್ನಾಗಾಯ್ತು.
ಹಾ, ಚೆನ್ನಾಗಾಯ್ತು.
ಹಾಂ
ಗೀ ರೈಸ್ ಮಾಡಿದಂತಹ
ಹಾಂ ಹೇಳು ಮುಂದಕ್ಕೆ.
ವಾ ಸರ್ಗೂ,
ಅಷ್ಟೇ, ಅವ್ನಿಗೆ ಏನು ಹೇಳಕ್ಕೆ ಬರಲ್ಲ, ಸರ್ಗೆ ತಗೊಂಡ್ಬಿಟ್ಟದಾನೆ, ಏನು ಮಾಡೋಕ್ಕಲ್ಲ.
ಚಿಕನ್ ಗ್ರೇವಿ ಮಾಡಿದಂತ ಅಮಿತ್ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
Thank you, thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ ಚಿನ್ನ.
ಹಿಂಗೆ ಇರ್ಲಿ ಚಿನ್ನ.
Thank you ಚಿನ್ನ.
Thank you ಚಿನ್ನ.
ಬರುಮೆ, ಮುಂದಿನ ನೋಡೋದ್ರಲ್ಲಿ ಸಿಗೋಣ. ಬಾಯ್ ಬಾಯ್.
मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार, मजाक हो रहा है।
ತಿನ್ನೋದು ದೊಡ್ಡದಲ್ಲ ನೋಡಿ, ಈ ವ್ಯಕ್ತಿ ಪಾಪ ಎಲ್ಲ ಪಾತ್ರೆ ಬೆಳಗ್ತಾ ಇದ್ದಾನೆ. ಈ ಥರ ಒಬ್ಬ ಫ್ರೆಂಡ್ ನಿಮ್ ಗ್ಯಾಂಗಲ್ಲಿ ಇರ್ತಾನೆ, ಎಲ್ಲ ಕೆಲಸ ಅಡುಗೆ ಎಲ್ಲ ಆದ್ಮೇಲೆ ತೊಳೆದಿಕ್ಕೋನ್ ಒಬ್ಬ ಇರ್ತಾನೆ, ಅಂಥವ್ನು ನಮ್ಮ ಗ್ಯಾಂಗಲ್ಲಿ ಒಬ್ಬ ಇದ್ದಾನೆ. ಇಂಥವ್ನು ನಿಮ್ಮ ಗ್ಯಾಂಗಲ್ಲಿ ಇದ್ರೆ ಟ್ಯಾಗ್ ಮಾಡಿ ಅವ್ರನ್ನ.
ತಿನ್ನೋರಷ್ಟೇ ಇಂಪಾರ್ಟೆಂಟ್ ಅಲ್ಲ.
ಬರೇ ತಿನ್ನೋರು ಅದಲ್ಲ, ತಿಂದು ಮಾತ್ರ ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ. ತಿನ್ನೋರ ಜೊತೆಗೆ ಈ ಥರ ಕೆಲಸನೂ ಮಾಡಬೇಕು. ನೋಡಿ ಮಿಕ್ತರೆಲ್ಲ ಹೆಂಗೆ ಕುಂತಾರಲ್ಲಿ ತಿಂದ್ಬಿಟ್ಟು. ನನಗೂ ನಾನು ಇವನು ಮಾತ್ರ ಈ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡೋದು.
ನೀನು ಅಂತ ಯಾಕೆ ಸೇರ್ಸ್ಕೊಂಡಪ್ಪ ರಾಹುಲ?
ನಂದು ಒಂಚೂರು ಒಗ್ಗರಣೆ ಇರಲಿ ಬಿಡು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನೋಡಿ, ಸ್ಟಾರ್ಟಿಂಗು ತಗೊಂಡೋಗಿ ನೀರು ಹಾಕ್ಬಿಟ್ಟಿದ್ದಕ್ಕೆ ಗಾಡಿ ಒಂದು ಸ್ವಲ್ಪ ದೂರ ಬಂದಮೇಲೆ ಹೆಂಗೆ ಹೊಗೆ ಬರ್ತಾ ಇದೆ ಸೈಲೆನ್ಸರ್ ಒಳಗಿಂದ ಅಂತ.
ಆಮೇಲೆ ವಾಯ್ಸ್ ಕೊಡ್ಕೊಂತೀವಿ, ನೀನೇ ಬೈ ಹೇಳು ಬಿಡ.
ಬೇಡ ಅಂದ್ರು ನೀರೊಳಗೆ ಎರಡ್ ಮಾತು ಹೇಳು. ನೀರೊಳಗ್ ಬೇಕು ಅಂತ ಬಿಟ್ಟ ಸುಮಾನ ತೇರಿಸ್ತಾ ಒರ್ಸ್ಕೊಂಡೈತೆ ಅಂತ ಹೇಳು.
ಹಾಂ ನೋಡಿ ಗಾಯ್ಸ್, ಹೊಗೆ ಹೊಗೆ ಬತ್ತೈತೆ, ಹೊಗೆ ಬತ್ತೈತೆ.
ಇರಿ ಬ್ರೋ, ಒಂದ್ 10 ನಿಮಿಷ. ಪೈಪಲ್ಲಿ ಹೊಗೆ ಬತ್ತೈತೆ, ಮೂಕಿ ಎತ್ತಿದ್ರಲ್ಲ ಆಗ ಹಾಕ್ಬೇಕು.
ಟೈಮು ಸರಿ ಇಲ್ಲ ಗಾಯ್ಸ್. ಎಲ್ಲ ಚಿಕನ್ ಮಾಡ್ಕೊಂಡು ತಿಂದ್ವಿ, ಆದರೆ ಪಾಪ ಅಲ್ಲಿ ರೋಡಲ್ಲಿ ಗಾಡಿ ಕೆಟ್ಟು ನಿಂತಿದ್ದೆ, ಅಲ್ಲಿ ಸ್ಟಾರ್ಟೇ ಆಯ್ತಿಲ್ಲ. ನಾನು ಅವನು ಅದ್ರಲ್ಲಿ ಬರ್ತಾಯಿದ್ವಿ. ಇನ್ನೇನೋ ಮೆಕ್ಯಾನಿಕ್ ಮಾಡ್ತಾವ್ರೆ. ಇಲ್ಲಿ ಇವ್ನು ನೋಡ್ರೆ ಈ ಗಾಡಿದು ಮಿರರು ಮಡ್ಸೋಕ್ಕೆ ಬರ್ತಿಲ್ಲ, ಗಾಡಿ ತಗೊಂಡವ್ರಂತೆ.
ಇಂಡಿಕೇಟ್ರ್ ಮುರಿದೋಯ್ತು,
ಇಂಡಿಕೇಟರ್ ನೋಡಿ ಮುರಾಕೊಂಡವನೆ, ಬರ್ಬೇಕಾದ್ರೆ ಬಿದ್ದ, ಬರ್ಬೇಕಾದ್ರೆ ಬಿದ್ದು ಮುರಾಕೊಂಡವನೆ. ಈಗ ಮಿರರ್ ತೆಗಿ ನೋಡ, ಈ ಥರ ಜೋಡ್ಸೋಕೆ ಇವನಿಗೆ ಗೊತ್ತಿಲ್ಲ.
ಮಿರರ್ ಓಪನ್ ಆಗೈತೆ, ಬರ್ತಾ ಇಲ್ಲ, ವಾಪಸ್ ಬರ್ತಾ ಇಲ್ಲ, ಸ್ಟ್ರಕ್ ಆಗೈತೆ. ಇದಕ್ಕೆ ಆಯಿಲ್ ಸರ್ವಿಸ್ ಮಾಡಬೇಕು. ಇದು ಹಂಗೆ ಮಡ್ಚಿ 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 ಸ್ಟ್ರಕ್ ಆಗಿದೆ.
ಈಗ ನಾವೇನು ಮಾಡೋಕ್ಕಾಗುತ್ತೆ ಈಗ?
ಈಗ ಎಲ್ಲರೂ ಏನೇನೋ ಟ್ರೈ ಮಾಡಿದ್ರು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ, ಏನಂದ್ರೂ ಸ್ಟಾರ್ಟ್ ಆಗಲಿಲ್ಲ. ಟೈಮ್ ಬೇರೆ 5 ಗಂಟೆ ಆಗಿತ್ತು, ಫುಲ್ಲು ದಿನೇ ಹತ್ಬೇಕಿತ್ತು. ನಮಗಂತೂ ತಲೆ ಕೆಟ್ಟೋಗಿತ್ತು. ನೆಟ್ವರ್ಕ್ ಒಂದು ಪಾಯಿಂಟು ಸಿಗ್ತಿಲ್ಲ, ಅಲ್ಲಿ ಯಾವ ಗಾಡಿನೂ ಇರಲಿಲ್ಲ, ಹೋಗಿ ಮೆಕ್ಯಾನಿಕ್ಕು ಸಿಗಲ್ಲ. ಕೊನೆಗೆ ಯಾರೋ ಪುಣ್ಯಾತ್ಮ ಪಾಪ ಅವರು ಆ ಜಾಗಕ್ಕೆ ಬಂದಿದ್ರು, ಅವ್ರ ಗಾಡಿಲೇನೆ ಟೆಂಪೋಲಿ ಈ ಗಾಡಿನ ಹಾಕ್ಕೊಂಡು ಸೀದಾ ಹಾಸ್ಪಿಟಲ್ದಾಗ ಕರ್ಕೊಂಬಂದ್ವಿ.